ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಕರ್ನಾಟಕದಲ್ಲಿ ಸೆನ್ಸೇಷನಲ್ ಸೌಜನ್ಯ ಕೇಸು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಕಾರಣ ಏನಂದ್ರೆ, ಇಲ್ಲಿ ಒಬ್ಬ ಅನ್ಯ ಧರ್ಮ ವ್ಯಕ್ತಿ ನಮ್ಮ ಹಿಂದೂಗಳನ್ನ ಮಖಕ್ಕೆ ಮಸಿ ಬಳಿದು ಮಬ್ಬಲ್ಲೇ ಕೂರಿಸಿ ಎ ಎಲ್ ವಿಡಿಯೋ ಕ್ರಿಯೇಟ್ ಮಾಡಿ, ನೀವು ನೋಡ್ರಿ, ನಿಮ್ಮ ನಿಮ್ಮ ಕ್ಷೇತ್ರದ ಬಗ್ಗೆ, ನಿಮ್ಮ ಧರ್ಮದ ಬಗ್ಗೆ, ನಿಮ್ಮ ದೇವರ ಬಗ್ಗೆ ನೀವು ಅಸಹ್ಯ ಪಡಿ ಅನ್ನೋ ಲೆವೆಲ್ಗೆ ಕ್ರಿಯೇಟ್ ಮಾಡಿ ವಿಡಿಯೋ ಮಾಡಿ ಎ ಎಲ್ ಮಾಡಿ ವಿಡಿಯೋ ಬಿಟ್ಬಿಟ್ರೆ ಜನ ಕುತ್ಕೊಂಡು ಅದನ್ನ ನೋಡಿದ್ರು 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 ಯಾವ ಮಟ್ಟಕ್ಕಂದ್ರೆ ಎಸ್ ಐ ಟಿ ರಚನೆ ಆಗಿತ್ತು. ಆದ್ರೆ ಎಸ್ ಐ ಟಿ ರಚನೆ ಆದ್ಮೇಲೆ ಅದು ಕ್ಲಿಯರ್ ಆಗಿದ್ದೇನು, ನೋ ಕೇಸ್ ನೋ ಬಾಡೀಸ್ ಅಂತ. ಆದ್ರೆ ಇಲ್ಲಿ ಏನ್ ಏನ್ ಹೇಳ್ತಾ ಇದೀನಿ ಅಂದ್ರೆ, ನೀವೆಲ್ಲರೂ ಸಪೋರ್ಟ್ ಮಾಡಿ, ಸೌಜನ್ಯಕ್ಕೆ ನ್ಯಾಯ ಬೇಕು, ಸೌಜನ್ಯ ಫಾರ್ ಜಸ್ಟಿಸ್ ಅಂತ ಎಲ್ಲರೂ ಕಮೆಂಟ್ ಮಾಡ್ತೀರಾ, ಎಲ್ಲ ಸಪೋರ್ಟ್ ಮಾಡ್ತೀರಾ, ಓಕೆ ಅಕ್ಸೆಪ್ಟ್. ಬಟ್ ಅದೇನಂದ್ರೆ ನಿಮ್ಮ ಊರಲ್ಲೇ, ನಿಮ್ಮ ಪಕ್ಕದೂರಲ್ಲೇ, ಪಕ್ಕದ ಮನೆಯಲ್ಲೇ, ನಿಮ್ಮ ಜಿಲ್ಲೆಯಲ್ಲೇ, ನಿಮ್ಮ ಎಲ್ಲೆಲ್ಲೋ ಏನೇನೋ ಎಲ್ಲ ಸುಮಾರಾಗಿರ್ತವೆ. ಅದನ್ನೆಲ್ಲ ಬೇಡ, ಓನ್ಲಿ ಜಸ್ಟಿಸ್ ಫಾರ್ ಸೌಜನ್ಯ. ಇದೇ ಹೆಸರು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಮುಖ್ಯವಾಗಿ ಇವ್ರು ಇದಾರಲ್ಲ ಯೂಟ್ಯೂಬರ್ಸು, ಯುದ್ಧಕ್ಕಂತ ನಿಲ್ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದಂತೆ ಸಪೋರ್ಟ್ ಮಾಡಿದ್ರು ಸಮೀರ್ ಅವ್ರ ಎಂ ಡಿ ಅವ್ರಿಗೆ. ನಿಮ್ಮ ಒಂದು ಟ್ಯಾಲೆಂಟ್ಗೆ, ನಿಮ್ಮಿರೋ ವ್ಯಕ್ತಿಗಳಿಗೆ, ನಿಮ್ಗಿರೋ ಸಬ್ಸ್ಕ್ರೈಬರ್ಗಳಿಗೆ, ನಿಮ್ಮ ಫಾಲೋವರ್ಸ್ಗೆ ಅಷ್ಟಾದ್ರೂ ನೋಡಿ ಸುಮ್ಮನೆ ಒಂದು ಮೂಕ ವಿಸ್ಮಿತನಾಗಿ ಅದೇನಂತಾರಲ್ಲ, ಗುಡ್ಡಿಗೆ ನಮ್ಮಣಮ್ ಅಂತಾರೆ. ಅಂದ್ರೆ ನೀವು ಹೆಂಗೆ ಕುಳ್ಳು ಕಣ್ಣು ಕೂಡಾಗಿತ್ತ ಅವ್ರ ನಂಬೋಕೆ, ಹೆಂಗ್ ನಂಬ್ತೀರ ನೀವು? ಅದ್ರ ಬಗ್ಗೆ ಹಲವಾರು ಕೇಸ್ಗಳಾಗಿವೆ, ಅದ್ರ ಮೇಲೆ ಸಿ ಬಿ ಐ ತನಿಖೆ ಮಾಡಿದೆ, ಅದ್ರ ಮೇಲೆ ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಿದೆ, ಸುಮಾರೆಲ್ಲ ಆಗಿದೆ. ಆದ್ರೂ ಯಾವ ಯಾವನೋ ಒಬ್ಬ ವಿಡಿಯೋ ಮಾಡಿ ಬಿಟ್ಬಿಟ್ಟ, ಅದನ್ನ ನಾವು ನಂಬಿಟ್ವಿ, ಹೋಗಿ ಅವ್ರನ್ನ ಸಪೋರ್ಟ್ ಮಾಡ್ತೀಯ ಅಂತ ಬಂದು ವಿಡಿಯೋ ಮಾಡಿ ಬಿಡ್ತಿರಲ್ಲ, ಮುಂದೊಂದು ದಿನ ಈ ಕೇಸ್ ಏನಾನ ಆದ್ಮೇಲೆ ನಮ್ಮ ಮೇಲೆ ಬರುತ್ತಾ ಅಂತ ಕಾಮನ್ ಸೆನ್ಸ್ ಆದ್ರೂ ಬೇಡ. ಒಬ್ಬ ಅನ್ಯ ಧರ್ಮದ ವ್ಯಕ್ತಿ ನಮ್ಮ ಧರ್ಮದ ಮೇಲೆ ಒಬ್ಬ ವಾಯ್ಸ್ ರೈಸ್ ಮಾಡ್ತಾ ಇದ್ದಾನೆ, ಆ ಕ್ಷೇತ್ರದ ಪುಣ್ಯಕ್ಷೇತ್ರದ ಬಗ್ಗೆ ಅಲ್ಲಿ ನೀವು ಹಲವಾರು ವಿಡಿಯೋಗಳನ್ನು ನೀವು ನೋಡಿರ್ಬೋದು. ಅಲ್ಲಿ ಹೆಸರಿಗೆ ಮಾತ್ರ ಸೌಜನ್ಯ, ಟಾರ್ಗೆಟ್ is Dharmasthala, ಆ ರೀತಿ ಆಗಿರುತ್ತೆ. ಆದ್ರೂ ಕೂಡ ಇವರು ನನಗೆ ಎರಡು ದಿನಗಳಿಂದ ಈ ವಿಡಿಯೋ ವೈರಲ್ ಆಗ್ತಾ ಇದೆ, ಸಖತ್ತಾಗಿ ವೈರಲ್ ಆಗ್ತಾ ಇದೆ. ನಾವು ಸಪೋರ್ಟ್ ಮಾಡ್ತಾ ಇದೀವಿ, ನಮ್ಮಿಂದ ನೀವಿದೀವಿ, ನಮ್ಮಿಂದ ನಾವಿದೀವಿ ಅಂತ ಹೋಗಿ ದೊಡ್ಡದಾಗಿ ಎಲ್ಲಿಟ್ರೆ ಎಲ್ಲಿದ್ರಪ್ಪ ಈಗ ಬಂದು ಮಾತಾಡ್ರೋ ಮಾರಾಯ, ಸಮೀರ್ ಬಗ್ಗೆ ಮಾತಾಡ್ರಿ, ಅವತ್ತೆಲ್ಲ ಸಪೋರ್ಟ್ ಮಾಡಿದ್ರು ಅಂತ. ಈಗ ಅದೇ ರೀತಿಯಾಗಿ ಬಂದು ನೀವು ಕೇಳ್ಬೇಕಲ್ಲ, ನಾವು ತಪ್ಪು ಮಾಡಿದ ತಪ್ಪು, ನಾವು ಅವತ್ತು ಆ ರೀತಿ ಸಮೀರ್ಗೆ ನಾವು ಸಪೋರ್ಟ್ ಮಾಡ್ಬಾರ್ದಾಗಿತ್ತಂತ. ಈಗ ಮಾಡಿ ವಿಡಿಯೋನ, ಈಗ ಯಾಕೆ ಮಾತಾಡ್ತಾ ಇಲ್ಲ, ಈಗ ಯಾಕೆ ಬರ್ತಾ ಇಲ್ಲ ಹೊರಗಡೆ? ಟ್ರೋಲ್ ಮಾಡ್ರಂತ ಸಖತ್ತಾಗಿ ಮಾಡ್ತಾರೆ, ಇನ್ನೂ ಮಾಡ್ಬೇಕು ಗುರು. ಯಾಕಂದ್ರೆ ನೀವು ನನಗೆ ಪ್ರಶ್ನೆ ಮಾಡ್ಬೋದು, ನೀವು ಹಂಗಾದ್ರೆ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿ ಅಂತ. ನಾನು ಯಾವತ್ತೂ ಕೂಡ dharmasthalada ಬಗ್ಗೆ, ಆ ಕ್ಷೇತ್ರದ ಬಗ್ಗೆ ಸಮೀರ್ ಮಾಡಿರೋ ವಿಡಿಯೋಗಳು ಎಲ್ಲವೂ ಸತ್ಯ ಅಂತ ಒಂದು ವಿಡಿಯೋದಲ್ಲಿ ಹೇಳಿಲ್ಲ ನಾನು. ಈಗಲೂ ಅದನ್ನೇ ಹೇಳ್ತೀನಿ. ಏನಂದ್ರೆ ಪ್ರತಿಯೊಬ್ರಿಗೂ ಅದನ್ನೇ ಹೇಳ್ತೀನಿ. ಈಗ ಕೇವಲ ಧರ್ಮಕ್ಷೇತ್ರದಲ್ಲಿ ಧರ್ಮಕ್ಷೇತ್ರ ಅನ್ನೋ ಹೆಸರು ಹಿಡ್ಕೊಂಡು ಅಲ್ಲಾಗಿರೋ ಸೌಜನ್ಯ ಬಗ್ಗೆ ಸೌಜನ್ಯ ನ್ಯಾಯ ಬೇಕಂತ ಕೇಳೋ ಇದಾರಲ್ಲ, ನಾನು ಅದನ್ನೇ ಹೇಳ್ತೇನೆ. ನಿಮ್ಮ ಪಕ್ಕ ಊರಲ್ಲಿ, ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ಪಂಚಾಯತಿಗಳಲ್ಲಿ ಸುಮಾರಾಗಿರ್ತಾರೆ. ರೀಸೆಂಟ್ ಆಗಿ ಒಬ್ಬ ಮುಲ್ಲ ಎರಡು ವರ್ಷ ಒಬ್ಬ ಮುಲ್ಲ ರೀಸೆಂಟ್ ಆಗಿ ಎರಡು ವರ್ಷ ಮೂರು ವರ್ಷ ಅಲ್ಲ, ರೀಸೆಂಟ್ ಆಗಿ ಒಬ್ಬ ಚಿಕ್ಕ ಹುಡುಗಿನ ಅತ್ಯಾಚಾರ ಮಾಡಿ ಎಲ್ಲ ಮಾಡ್ತಾನೆ. ಅದ್ರ ಬಗ್ಗೆ ತುಟಿನೇ ಬಿಚ್ಚಲ್ಲ ಗುರು ನಿಮ್ ಸಮೀರು, ಮಾತಾಡಂಗಿಲ್ಲ ಅವನು, ಮಾತಾಡೋದು ಇಲ್ಲ. ಆ ರೀತಿ ಆದಾಗ ಆ ಕೇಸ್ಗಳ ಬಗ್ಗೆ ಮಾತಾಡಿದಾಗ ನಿಮ್ಗೆ ಅವ್ರಿಗೆ ಯಾವ ಯಾರಿಗೆ ಸಪೋರ್ಟ್ ಮಾಡಬೇಕು, ಎಲ್ಲಿ ಏನಿದೆ ಅಂತ ಸ್ವಲ್ಪ ತಿಳ್ಕೊಂಡು ವಿಡಿಯೋ ಮಾಡಿ, ತಿಳ್ಕೊಂಡು ಸತ್ಯ ಅಂತ ತಿಳ್ಕೊಂಡು ನೀವು ಕಾಂಟ್ರವರ್ಸಿಗಳು ಮಾಡಿ ದೊಡ್ಡದಾಗಿ ಬಂದ್ಬಿಡ್ತಾರೆ. ನಾವು ಸಮೀರ್ ಜೊತೆಗಿದ್ದೀವಿ, ಸಪೋರ್ಟ್ ಮಾಡ್ತೀವಿ. ಈಗ ಏನಾಯ್ತು ಸಮೀರ್ ಸಮೀರ್ ಹೇಳಿದ್ದೆಲ್ಲ ಸುಳ್ಳು, ಒಂದು ಕೂಡ ಸತ್ಯ ಇಲ್ಲ ಅದರಲ್ಲಿ, ಎಲ್ಲ ಕಟ್ಟು ಕತೆನೆ. ಡಿಸ್ಕ್ಲೈಮರ್ ಆಗ್ತಾನೆ, ನಾನು ಇದು ಮಾಡಿರೋ ವಿಡಿಯೋನ ಇದು ಕೇವಲ ನಾನು ಊಹಾಪೋಹಗಳ ಕತೆಗಳ ಕಟ್ಟಿ ಹೇಳ್ತಾ ಇದ್ದೀನಿ, ಇದ್ರ ಯಾವುದು ಅನ ಅನಲೈಸಿಸ್ ಮಾಡಿಲ್ಲ, ನಾನು ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಏನು ಮಾಡಿಲ್ಲ ಅಂತೇಳಿ ಸಮೀರೇ ಸ್ಟಾರ್ಟಿಂಗಲ್ಲಿ ವಿಡಿಯೋಲಿ ಹಾಕ್ತಾನೆ, ಅವ್ನು ಸಣ್ಣದಾಗಿ ಬರೆದಾಕ್ತಾನೆ ಡಿಸ್ಕ್ಲೈಮರ್ ಅಂತೇಳಿ. ಅದನ್ನ ನಾವು ಯಾರು ಓದೋದೇ ಇಲ್ಲ. ಕೇವಲ ನಮ್ಗೆ ಏನು ಬೇಕು, ಸಮೀರ್ ಹೇಳಿದ್ ಸತ್ಯ, ಹೇಳಿದ ಚೆನ್ನಾಗೈತೆ, ಅವನು ಹೇಳಿದೆಲ್ಲಾನು ಸತ್ಯ. ಅವು ಯಾವ ಮಟ್ಟಕ್ಕೆ ಹೇಳಿದಾನೆ ಅಂದ್ರೆ, ಗಂಡಸರಿಗೆ ಗರ್ಭ ಗರ್ಭಪಾತ ಗರ್ಭ ಇದೆ, ಗರ್ಭಕೋಶ ಇದೆ ಅಂತೇಳಿ ಹೇಳಿದಾನೆ. ಯಾರೋ ಅವರು ಗಿಳಿಯರ್ ಅಂತ ಅವ್ರು ಹೇಳಿದಾರೆ ಅಂತೇಳಿ ವಿಡಿಯೋ ಎಡಿಟ್ ಮಾಡಿಬಿಡ್ತಾನೆ ಗುರು. ಅದನ್ನ ಕಟ್ ಮಾಡಿ ಅದನ್ನ ಕಟ್ ಮಾಡಿಬಿಡ್ತಾನೆ ಅಂದ್ರೆ ಲೈವ್ ಶೋ ಅಲ್ಲಿ ಮಾತುಗಳನ್ನೇ ಈ ರೀತಿ ಎಡಿಟ್ ಮಾಡ್ತಾ ಇದ್ದಾನೆ ಅಂದ್ರೆ ಇನ್ನು ಹದಿನೈದು ವರ್ಷಗಳಿಂದ ನಡೆದಿರೋ ಘಟನೆಗಳು ಯಾವಿದಾವೋ, ಏನಿದಾವೋ, ಎಲ್ಲಿದಾವೋ, ಸುಮ್ಮನೆ ಕಟ್ಟು ಕತೆಗಳನ್ನ ಕಟ್ಕ ಅಂತ ಹೋಗ್ತಾ ಇದ್ದಾನೆ. ಕೊನೆಗೆ ಏನಾಯ್ತು, ಶಿವತಾಂಡವ ಆಡ್ತಾನೆ, ಶಿವತಾಂಡವ ಅವರು ಬರ್ತಾ ಅಂತ ಹೇಳ್ತಾ ಇದ್ದ. ಕೊನೆಗೂ ಸೀದಾ ಧರ್ಮಕ್ಷೇತ್ರದ ಮಂಜುನಾಥ ಸ್ವಾಮಿ ಅವರು ಕಣ್ ತೆರೆದಿದ್ದಾರೆ, ಸಣ್ಣದಾಗಿ ಹೀಗೆಲ್ಲ ಒಳಗೆ ಹೋಗ್ತಾ ಇದ್ದಾರೆ. ನಾನು ಸ್ಟಾರ್ಟಿಂಗಲ್ಲೂ ಅದೇ ವಿಡಿಯೋ ಮಾಡಿದ್ದೆ, ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಯಾರನ್ನು ನಾನೇ ಹೇಳಿ ಗುರು, ಯೂಟ್ಯೂಬಲ್ಲಿ ಏನಾದರೂ ಒಂದು ಕತೆ ಹೇಳ್ತೀನಿ ಅಂದ್ರೆ ದಯವಿಟ್ಟು ಅದು ನಂಬಕ್ ಹೋಗ್ಬೇಡಿ, ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಯಾಕಂದ್ರೆ ಎಲ್ಲವೂ ಕಟ್ಟು ಕತೆಗಳಾಗಿರ್ತವೆ, ಅದ್ರ ಬಗ್ಗೆ ಅನಲೈಸಿಸ್ ಮಾಡಿ ತಿಳ್ಕೊಂಡ ಮೇಲೆ ನೀವು ಮಾತಾಡಿ. ನಾನೇನು ಹೇಳ್ತಾ ಇದ್ದೆ, ನಾವೊಂದು ನಮ್ಮೊಂದು ಚಿಕ್ಕ ಯೂಟ್ಯೂಬರ್ಗಳು, ನೀವೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳಲ್ಲ, ಎಲ್ಲೆಲ್ಲ ದೊಡ್ಡ ದೊಡ್ಡ ಸ್ಟೇಜಲ್ಲಿ ಇರೋ ಯೂಟ್ಯೂಬರ್ಗಳು, ನೀವು ಅವತ್ತು ಬಂದು ಲೈವಲ್ಲಿ ಬಂದು ನಾವು ಸಪೋರ್ಟ್ ಮಾಡ್ತೀವಿ. ಸ ಸಮೀರ್ ಅವರು ನಾವು ಜೊತೆ ಯಾರೋ ಟಿಪ್ಪುಗಳ ಕನ್ನಡಿಗ, ಮೊನ್ನೆ ಮಿಸ್ ಮಾತು, ಆಮೇಲೆ ಯು ಎಸ್ ಎಸ್ ತೀಜಾ ಅವ ಅವ ಲೇಡೀಸ್ ಮೇಲೆ ಯಾವನು ವಿಡಿಯೋ ಮಾಡಿದ ಅದನ್ನ ಟ್ರೋಲ್ ಮಾಡೋ ಇವನು ಸೌಜನ್ಯ ನ್ಯಾಯ ಕೊಡ್ಸಾನಂತೆ. ಈ ರೀತಿಯಾಗಿ ಸಖತ್ತಾಗಿ ಸಪೋರ್ಟ್ ಮಾಡೋರು ಇದ್ದಾರೆ. ನಾನು ಇಷ್ಟನ್ನೇ ಹೇಳೋದು, ಯಾಕಂದ್ರೆ ಬೇರೆ ಬಗ್ಗೆ ಬೇರೆ ವಿಷಯ ಬಗ್ಗೆ ರಾಜಕೀಯ ಬಂದಾಗ ಬಂದಾಗ ಮಾತಾಡಿ, ನಮ್ಮ ಧರ್ಮ, ನಮ್ಮ ಕ್ಷೇತ್ರ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ಬಗ್ಗೆ ಯಾರಾದ್ರೂ ಏನಾದ್ರೂ ವಾಯ್ಸ್ ರೈಸ್ ಮಾಡಿದಾಗ ಅನ್ಯ ಧರ್ಮದವರು ರೈಸ್ ಮಾಡಿದಾಗ ರೈಸ್ ಮಾಡಿದಾಗ ನಮ್ಮ ಧರ್ಮದವರಾಗಿರ್ಲಿ, ನಮ್ಮ ಧರ್ಮದ ಬಗ್ಗೆ ಯಾರಾದ್ರೂ ವಾಯ್ಸ್ ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ, ಏನಾದ್ರೂ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ ಅಂದಾಗ ದಯವಿಟ್ಟು ನೀವು ಅದನ್ನ ಆಲೋಚನೆ ಮಾಡಿ ಮುಂದಕ್ಕೆ ಕಾ ತಲೆ ಇಡ್ರಿ, ಕಾಲ ಹಾಕಿ ಮಾತಾಡಿ. ಅಷ್ಟು ಬಿಟ್ಬಿಟ್ಟು ಏನೋ ಹೇಳ್ದ ನಂಬಿಟ್ವಿ ಅಂತೇಳಿ ಬಂದ್ಬಿಟ್ರೆ ಹಿಂದೆ ಹೂವಪಗಳಾಗುತ್ತೆ. ಎಷ್ಟು ಟ್ರೆಂಡಿಂಗ್ ಆಗ್ತದೆ, ಎಷ್ಟು ಟ್ರಯಲ್ ಟ್ರೋಲ್ ಆಗ್ತಾಯಿದ್ರೆ ಅಂದ್ರೆ ಇವರು ಇರೋ ಹೆಸರುಗಳೆಲ್ಲ ಕಡ್ ಕೆಡ್ಸ್ಕೊಂತಾರೆ ಅನ್ನೋ ಮಟ್ಟಕ್ಕೆ ಬರ್ತಾ ಇದೆ. ಇಷ್ಟು ವಿಡಿಯೋಗಳು ಮಾತಾಡ್ಬೇಕು ಅನ್ಸಿತ್ತು. ತುಂಬ ಅಂದ್ರೆ ತುಂಬ ಕೆಲವು ಸಲ ಯಾವ ರೀತಿ ಆಗ್ಬಿಡುತ್ತಂದ್ರೆ ನಮ್ಮ ಧರ್ಮನ ನಮ್ಮ ಸಂಸ್ಕೃತಿನ ನಾವೇನೆ ತಗೊಂಡು ಕಲ್ ತಗೊಂಡು ಚಚ್ಕೊಂತೀವ ಅನ್ನೋ ಲೆವೆಲ್ಗೆ ಮಾಡ್ಬಿಡ್ತಾರೆ. ಅಂದ್ರೆ ಇವ್ರು ಯಾವ ರೀತಿ ಅಂದ್ರೆ ಬೇಡ ಬೇರೆಯವ್ರು ಹೇಳಿರೋದು ಸಖತ್ತ ನಂಬಿಡ್ತಾರೆ. ಅವ್ರ ದೇವ್ರ ಮೇಲೆ ಹಾಕಿದ್ರು ಕೂಡ ಹಾ ಸತ್ಯನೇ ಅಂತಾರೆ. ಬಟ್ ಅದೇ ಚಾಮೀರ ಬೇರೆ ಅವ್ರ ದೇಶ ಅವರ ಧರ್ಮದ ಬಗ್ಗೆ ಅವ್ರ ದೇವ್ರ ಬಗ್ಗೆ ಯಾವತ್ತು ಮಾತಾ ಮಾತಾಡಲ್ಲ. ಆ ದರ್ಗಾ ಅಜ್ಮೀರ್ ದರ್ಗಾ ಬಗ್ಗೆ ಮಾತಾಡ್ತಾನೆ, ಅಲ್ಲಿ ದೇವ್ರು ತಪ್ಪು ಮಾಡಿಲ್ಲ, ಅಲ್ಲಿರೋ ತಪ್ಪು ಮಾಡಿದ್ರಂತ. ಮತ್ತಿಲ್ಲಿ ಧರ್ಮಸ್ಥಳದ ಬಗ್ಗೆನೇ ಮಾತಾಡ್ತೀರಲ್ಲ ಗುರು ನೀನು. ಕೊನೆಗೆ ಏನಾಯ್ತು? ಆ ಸಿಗ್ಲಿ ಇದು ಸಿಗ್ಲಿ ಎಲ್ಲ ಮಾತಾಡಿದ್ರು, ಅಲ್ಲಿ ಏನೂ ಸಿಕ್ಕಿಲ್ಲ. ಕೊನೆಗೆ ಅವ್ರದೇ ತಪ್ಪಾಯ್ತು. ಯಾರಿಗಾದ್ರೂ ಏನಾದರೂ ಸಪೋರ್ಟ್ ಮಾಡೋಕಾದ್ರೆ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.